ಒಂದೂರಲ್ಲಿ ಒಬ್ಬ ಸನ್ಯಾಸಿ ಇರ್ತಾನೆ. ಅವನಿಗೆ ಭಗವಂತನ ಸಾಕ್ಷಾತ್ಕಾರ ಮಾಡ್ಕೋಬೇಕು, ಭಗವಂತನ ಸಂಧಿಸ್ಬೇಕು, ಭಗವಂತ ಬಂದು ನನ್ನ ಕರ್ಕೊಂಡು ಹೋಗಬೇಕು ಅನ್ನೋ ಆಸೆ ಹುಟ್ಟುತ್ತೆ. ಧ್ಯಾನ ಮಾಡ್ತಾ ಕುತ್ಕೊಳ್ತಾನೆ. ಧ್ಯಾನ ಮಾಡ್ತಾ ಇರ್ಬೇಕಾದ್ರೆ ಅವನಿಗೊಂದು ಅಶರೀರವಾಣಿ ಕೇಳಿಸುತ್ತೆ. ನೀನು ಒಂದು ಬಾವಿ ಮೇಲ್ಗಡೆ ಹಗ್ಗ ಕಟ್ಕೊಂಡು ಜೊತಾಡ್ಕೊಂಡು ಧ್ಯಾನ ಮಾಡು, ಅವಾಗ ಭಗವಂತ ಬರ್ತಾನೆ, ನಿನ್ನ ಕರ್ಕೊಂಡು ಹೋಗ್ತಾನೆ ಅಂತ. ಇದನ್ನ ಅವನು ಊರಿಗೆಲ್ಲ ಹೇಳಿ ಒಂದು ಬಾವಿ ಮೇಲೆ ಹಗ್ಗ ಕಟ್ಕೊಂಡು ಜೊತಾಡೋಕೆ ಶುರು ಮಾಡ್ತಾನೆ. ಒಂದು ವರ್ಷ ಆಗುತ್ತೆ, ಏನೂ ಆಗೋದಿಲ್ಲ. ಅದೇ ಊರಲ್ಲಿದ್ದ ಇನ್ನೊಬ್ಬನಿಗೆ ಕೂಡ ಭಗವಂತನ ಸಂಧಿಸ್ಬೇಕು ಅನ್ನೋ ಆಸೆ ಹುಟ್ಟುತ್ತೆ. ಅವನು ಇನ್ನೊಂದು ಬಾವಿ ಮೇಲೆ ಹಗ್ಗ ಕಟ್ಕೊಂಡು ಜೊತಾಡೋಕೆ ಶುರು ಮಾಡ್ತಾನೆ, ಧ್ಯಾನ ಮಾಡೋಕೆ ಶುರು ಮಾಡ್ತಾನೆ. ಒಂದೇ ದಿನದಲ್ಲಿ ಭಗವಂತ ಪ್ರತ್ಯಕ್ಷ ಆಗಿ ಅವನ್ನ ಕರ್ಕೊಂಡು ಹೋಗೋಕೆ ಶುರು ಮಾಡ್ತಾನೆ. ಅವ್ನು ಕೇಳ್ತಾನೆ, ಅಲ್ಲ ದೇವ್ರೇ, ಸನ್ಯಾಸಿ ಒಂದು ವರ್ಷದಿಂದ ಧ್ಯಾನ ಮಾಡ್ತಾ ಇದ್ದಾನೆ, ಅವನ್ನ ನೀನು ಕರ್ಕೊಂಡು ಹೋಗ್ಲಿಲ್ಲ, ನಾನು ಒಂದಿನ ಮಾಡಿದಕ್ಕೆ ಸಾಕ್ಷಾತ್ಕಾರ ಆಗಿ ಕರ್ಕೊಂಡು ಹೋಗ್ತಾ ಇದೆಯಲ್ಲ, ಹೇಗಿದು ಅಂತ. ನೀನು ಸನ್ಯಾಸಿ ಕಟ್ಕೊಂಡಿರೋ ಹಗ್ಗ ನೋಡಿದ್ಯಾ, ಅವನು ಅಲ್ಲೇ ಇನ್ನೊಂದು ಸರಪಳಿ ಕೂಡ ಕಟ್ಕೊಂಡಿದ್ದಾನೆ. ದೇವ್ರು ಬರಲೇ ಇಲ್ಲ ಅಂತಂದ್ರೆ, ದೇವ್ರು ಬರೋಕ್ಕಿಂತ ಮುಂಚೆ ಹಗ್ಗ ಕಟ್ಟಾಗೋದ್ರೆ, ನಾನು ಬಿದ್ದೋದ್ರೆ ಅಂತ. ಆದ್ರಿಂದ ಅವನ ಧ್ಯಾನ ಧ್ಯಾನದ ಮೇಲಿಲ್ಲ, ಹಗ್ಗದ ಮೇಲಿದೆ, ಅದಕ್ಕೆ ನಾನು ಬರಲಿಲ್ಲ, ಅವನಿಗೆ ನಂಬಿಕೆ ಇಲ್ಲ ಕಂಪ್ಲೀಟ್ ಆಗಿ ಅಂತ. ನಂಬಿಕೆ ಅಂತ ಅನ್ನೋದು, ಒಬ್ಬ ತಂದೆ ಮಗುವನ್ನ ಗಾಳಿಗೆಸ್ದಾಗ ಮಗು ನಗುತ್ತೆ, ಹೆದರ್ಕೊಳ್ಳೋದಿಲ್ಲ, ತಂದೆ ಹಿಡ್ಕೊಳ್ತಾನೆ ಅನ್ನೋ ನಂಬಿಕೆ ಇರುತ್ತಲ್ಲ, ಆ ಥರ ಇರಬೇಕು. ಯಾವಾಗ ಪ್ರಾರ್ಥನೆ, ಭಕ್ತಿ, ನಂಬಿಕೆ ಅನ್ನೋದು ಲೈಫ್ ಸ್ಟೈಲ್ ಆಗುತ್ತೋ ಆಗ ಪವಾಡಗಳು ದಿನ ನಡೆಯೋಕೆ ಶುರು ಆಗ್ತವೆ. ನಂಬಿಕೆ ಆ ಥರ ಇಲ್ಲ ಅಂತ ಅಂದ್ಕೊಂಡ್ರೆ ನಾವು ಅನ್ಕೊಂಡಿರೋ ಲೆವೆಲ್ಗೆ, ಅನ್ಕೊಂಡಿರೋ ಹಾಗೆ ಯಾವತ್ತೂ ನಡೆಯೋದಿಲ್ಲ. ನಂಬಿಕೆ ಅನ್ನೋದು ಸಂಪೂರ್ಣವಾಗಿರಬೇಕು. ಧ್ಯಾನದ ಮೇಲೆ ಕಂಪ್ಲೀಟ್ ಧ್ಯಾನ ಇರಬೇಕು, ಹಗ್ಗದ ಮೇಲೆಲ್ಲ. ಯೋಚನೆ ಮಾಡಿ.